Krishnarajanagara ತಾಲೂಕಿನ ಡೋರ್ನಹಳ್ಳಿಯ ವಿಶ್ವವಿಖ್ಯಾತ ಪವಾಡ ಪುರುಷ ಸಂತ ಅಂತೋಣಿ ಅವರ ವಾರ್ಷಿಕ ಮಹೋತ್ಸವ ಜೂನ್ ನಾಲ್ಕರಂದು ಆರಂಭವಾಗಿದ್ದು, ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ನಡೆಯಲಿದೆ ಎಂದು ಬಸಿಲಿಕಾದ ರೆಕ್ಟರ್ ವಂದನೀಯ ಗುರು ಡೇವಿಡ್ ಸಗಾಯರಾಜ್ ಹೇಳಿದರು. ಈ ಕ್ಷೇತ್ರವು ಸರ್ವಧರ್ಮದ ಪುಣ್ಯಕ್ಷೇತ್ರವಾಗಿದ್ದು, ಸರ್ವಧರ್ಮದವರು ಸಂತ ಅಂತೋಣಿ ಅವರ ಆಶೀರ್ವಾದ ಪಡೆಯಬೇಕು ಎಂದು ಹೇಳಿ, ವಾರ್ಷಿಕೋತ್ಸವ ಆರಂಭದ ಮೊದಲ ದಿನವಾದ ಅಂದು ಮುಂಜಾನೆ ಐದು ಮೂವತ್ತಕ್ಕೆ ಮೈಸೂರಿನ ಧರ್ಮಕ್ಷೇತ್ರದ ಆಡಳಿತಾಧಿಕಾರಿಗಳಾದ ಪರಮ ಪೂಜ್ಯ ಡಾಕ್ಟರ್ ಬರ್ನಾರ್ಡ್ ಮೊರಾಸ್ ಧ್ವಜಾರೋಹಣ ಮತ್ತು ಕನ್ನಡದ ಬಲಿಪೂಜೆ ನೆರವೇರಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂತ ಅಂತೋಣಿಯವರ ಜಾತ್ರಾ ಮಹೋತ್ಸವ ಜರುಗಲಿದೆ. ಇದಕ್ಕೆ ಯಾವ ರೀತಿಯಾದಂತಹ ನೀವು ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ?
ಪ್ರತಿ ವರ್ಷ ನಾಲ್ಕನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನ ತನಕ ಒಂಬತ್ತು ದಿನಗಳು ನಮ್ಮದು ನೊವೆನಾ ಅಂತ ಹೇಳಿ ನವದಿನಗಳು ನವದಿನಗಳ ಸಿದ್ಧತೆಗಳನ್ನು ನಾವು ಮಾಡಿಕೊಳ್ಳುತ್ತೇವೆ. ಮೊದಲನೇ ದಿನದಲ್ಲಿ ಧ್ವಜಾರೋಹಣ, ಅದು ಬಹಳ ಮುಖ್ಯವಾದ ಕಾರ್ಯ. ಧ್ವಜಾರೋಹಣ ಮಾಡಿ ಮತ್ತು ಸಂತರ ಪ್ರತಿಮೆಯನ್ನು ಹೊತ್ತಂತಹ ತೇರಿನ ಒಂದು ಮೆರವಣಿಗೆ ಇರುತ್ತೆ. ಸಾಮಾನ್ಯವಾಗಿಯೇ ನಮ್ಮ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರು ಧ್ವಜಾರೋಹಣದ ಕಾರ್ಯವನ್ನು ಕಾರ್ಯಕ್ರಮವನ್ನು ನೆರವೇರಿಸಿ ತೇರನ್ನು ಆಶೀರ್ವದಿಸಿ ಮತ್ತು ಬಲಿಪೂಜೆ ಒಪ್ಪಿಸಿಕೊಟ್ಟು ಜನರನ್ನು ಆಶೀರ್ವದಿಸ್ತಾರೆ. ಈ ರೀತಿಯಲ್ಲಿ ಮೊದಲನೇ ದಿನ. ಹಾಗೆ ಒಂಬತ್ತು ದಿನಗಳು ಕೂಡ ಧ್ವಜಾರೋಹಣ ಇರುವುದಿಲ್ಲ, ಆದರೆ ಬಲಿಪೂಜೆ, ಪರಮಪ್ರಸಾದದ ಆರಾಧನೆ ಮತ್ತು ತೇರು ಮನೆ ಮೆರವಣಿಗೆ ಇರುತ್ತೆ. ಕೆಲವು ಸಂದರ್ಭದಲ್ಲಿ ಭಕ್ತಾದಿಗಳು ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾರೆ. ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಜನರು ಎಲ್ಲ ಧರ್ಮೀಯರು ಕೂಡ ಬರೋರೆಲ್ಲರೂ ಕೂಡ ಒಂದು ಈ ಭೋಜನದ ಕೂಟದಲ್ಲಿ ಭಾಗವಹಿಸ್ತಾರೆ. ಒಂಬತ್ತು ದಿನಗಳ ನಂತರ ಹತ್ತನೆಯ ದಿನ ಮಹೋತ್ಸವ. ಇಲ್ಲಿ ವಿಶ್ವವಿಖ್ಯಾತ ಪವಾಡ ಪುರುಷ ಸಂತ ಅಂತೋಣಿ ಎಂದು ಹೆಸರುವಾಸಿಯಾದ ಡೋರ್ನಲ್ಲಿಯ ಕಿರು ಬಸಿಲಿಕಾ, ಮೈನರ್ ಬಸಿಲಿಕಾ ಅಂತ ಹೇಳ್ತೀವಿ, ಕಿರು ಬಸಿಲಿಕಾದ ಮಹೋತ್ಸವ. ಈ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಐದೂವರೆ ಗಂಟೆ ತನಕ ವಿವಿಧ ಸಮಯದಲ್ಲಿ ಪೂಜೆಗಳಿರುತ್ತೆ.
ಸಾವಿರಾರು ಜನ ಭಕ್ತ ವಿಶ್ವಾಸಿಗಳು ಯಾವ ಧರ್ಮ ಭೇದವಿಲ್ಲದೆ ಭಕ್ತಾದಿಗಳು ಬಂದು ಸಂತ ಅಂತೋಣಿಯವರ ಬಿನ್ನಕಕ್ಕೆ ತಮ್ಮ ಪ್ರಾರ್ಥನೆಗಳನ್ನು ಒಪ್ಪಿಸಿಕೊಡುತ್ತಾರೆ, ಹರಕೆಗಳನ್ನು ಮಾಡುತ್ತಾರೆ ಮತ್ತು ಬಲಿಪೂಜೆಗಳಲ್ಲಿ ಭಾಗವಹಿಸ್ತಾರೆ, ಪ್ರಾರ್ಥಿಸ್ತಾರೆ. ಇದು ಒಂದು ಸರ್ವ ಧರ್ಮದ ಒಂದು
ಸಂಕೇತ.
ಒಂದು ಸಂಕೇತವೇ ಆಗಿದೆ. ಮತ್ತು ಈ ಹಬ್ಬ ಬರೀ ಕ್ರೈಸ್ತರಿಗೆ ಮಾತ್ರ ಸೀಮಿತವಲ್ಲ, ಇಲ್ಲಿರುವಂತಹ ಕರ್ನಾಟಕದ ಜನತೆ ಏಕೆ ವಿಶ್ವದ ಹಲವೆಡೆಯಿಂದ ಕೂಡ ಬಂದು ಹಬ್ಬದಲ್ಲಿ ಭಾಗವಹಿಸ್ತಾರೆ. ಇಲ್ಲೂ ಇಲ್ಲಿ ಮುಖ್ಯವಾದ ಒಂದು ಸಂದೇಶ ಹೇಳಬೇಕಂತ ಹೇಳಿದ್ರೆ, ಜಾತಿ ಭೇದ ಇಲ್ಲ, ಧರ್ಮದ ಭೇದವಿಲ್ಲ, ಎಲ್ಲರೂ ದೇವರ ಮಕ್ಕಳು ಎಂಬ ಭಾವದಿಂದ ಈ ಹಬ್ಬದಲ್ಲಿ ಭಾಗವಹಿಸಿ ಸಂತೋಷದಿಂದ ಸಂತೃಪ್ತರಾಗಿ ಹೋಗುವುದನ್ನು ನಾವು ಕಾಣ್ತಾ ಇರ್ತೇವೆ. ಅದೇ ನಮಗೆ ದೊಡ್ಡ ಹೆಮ್ಮೆಯ ಸಂದೇಶ, ಸಂತೋಷದ ಒಂದು ಕಾರ್ಯವಾಗಿದೆ. ವಿಶ್ವವಿಖ್ಯಾತ ಪವಾಡ ಪುರುಷ ಸಂತ Anthony, the wonder worker Saint Antony ಎಂದು ಧರ್ಮಸಭೆಯಲ್ಲಿ ಹೆಸರುವಾಸಿಯಾದ ಈ ಡೋರ್ನಳ್ಳಿಯ ಹಬ್ಬಕ್ಕೆ ಇಲ್ಲಿಯ ಜನರು ಹೇಳುವ ಹಾಗೆ ಡೋರ್ನಳ್ಳಿ ಹಬ್ಬದ ಜಾತ್ರೆಗೆ ವಿಶ್ವದಲ್ಲಿ ಇರುವಂತಹ ಎಲ್ಲ ಸಂತ ಅಂತೋಣಿಯವರ ಭಕ್ತಾದಿಗಳಿಗೆ ಹೃದಯಪೂರ್ವಕ ಸ್ವಾಗತವನ್ನು ಈ ಧ್ಯಾನ ಕೇಂದ್ರದ ಗುರುಗಳಾಗಿ, ಶ್ರೈನ್ ಬಸ್ಲಿಕ್ ಬಸ್ಲಿಕದ ರೆಕ್ಟರಾಗಿ ಆತ್ಮೀಯ ಸ್ವಾಗತವನ್ನು ಎಲ್ಲರಿಗೂ ಕೂಡ ಬಯಸುತ್ತೇನೆ. ಬನ್ನಿ, ಸಂತರ ಆಶೀರ್ವಾದವನ್ನು ಪಡೆಯಿರಿ.